ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ ವಿಜಯಪುರ ವತಿಯಿಂದ ಜನಾಗ್ರಹ ಆಂದೋಲನ ಪ್ರತಿಭಟನಾ ರ್ಯಾಲಿಯನ್ನು ವಿಜಯಪುರದ ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ವೃತ್ತದವರೆಗೂ ನಡೆಯಿತು. ಪಾದಯಾತ್ರೆಯಲ್ಲಿ ಧರ್ಮಸ್ಥಳ ಉಳಿಸೋಣ ಎನ್ನುವ ಅಭಿಯಾನದ ಮೂಲಕ ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್ ಸೇರಿದಂತೆ ಹಲವರ ವಿರುದ್ಧ ಘೋಷಣೆ ಕೂಗಿದರು. ಇನ್ನು ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಹೆಸರಿಗೆ ಕಳಂಕ ತರುವ ಷಡ್ಯಂತ್ರ ನಡೆಯುತ್ತಿದೆ. ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ಕೆಲಸ ಮಾಡಲಾಗುತ್ತಿದೆ. ಅದಕ್ಕಾಗಿ ಕೂಡಲೇ ಸರ್ಕಾರ ದುಷ್ಟರನ್ನು ಮಟ್ಟ ಹಾಕಬೇಕು ಎಂದು ಆಗ್ರಹಿಸಿದರು. ಪ್ರತಿಭಟನಾ ರ್ಯಾಲಿ ವೇಳೆ ವಿಜಯಪುರ ಪಟ್ಟಣದ ಗಾಂಧಿ ಚೌಕ್ನಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಲಾಯಿತು.
ಭಗಿನಿಯರೇ, ಇವತ್ತು ಐತಿಹಾಸಿಕವಾಗಿರ್ತಕ್ಕಂಥ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರರ ನೇರವಾದಂತಹ ಒಂದು ಪಾದಯಾತ್ರೆ ನಡೆದಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವುಗಳೆಲ್ಲ ಭಾಗಿಯಾಗಿ ಪುನೀತರಾಗಿದ್ದೇವೆ. ಬಂದಿರತಕ್ಕಂಥ ಎಲ್ಲ ಜನಗಳು ಎರಡು ಹೆಜ್ಜೆ ಧರ್ಮಸ್ಥಳದ ನೆನಪಿಗಾಗಿ ಮ್ಯಾಲನ್ನ ಹಾಕೋಣ. ದಯವಿಟ್ಟು ಆ ಕಡೆ ಈ ಕಡೆ ನಿಂತಿರ್ತಕ್ಕಂಥ ಎಲ್ಲ ಜನಗಳು ಬರಬೇಕಾಗಿ ವಿನಂತಿ. ಶ್ರೀ ವೀರೇಂದ್ರ ಹೆಗಡೆಜಿ ಅವರಿಗೆ, ಶ್ರೀ ವೀರೇಂದ್ರ ಹೆಗಡೆಜಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸಚಿವರು ಹಿರಿಯಣ್ಣ ಸನ್ಮಾನ್ಯ ಬೆಳ್ಳುಬ್ಬಿ ಅವರೇ, ಈ ಹೋರಾಟದ ಮುಖ್ಯಸ್ಥರಾಗಿರುವಂತಹ ಅಶೋಕ್ ಅಲ್ಲಾಪುರ್ ಅವರೇ, ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಜನಪ್ರತಿನಿಧಿಗಳೇ, ಗಣ್ಯಮಾನ್ಯರೇ, ವಿಶೇಷವಾಗಿ ಧರ್ಮಸ್ಥಳ.
ಸನಾತನ ಹಿಂದೂ ಧರ್ಮದಲ್ಲಿ ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಾ. ಎಲ್ಲಿ ನಾರಿಯರ ವಾಸ ಇರ್ತದೋ ಅಲ್ಲಿ ದೇವಿ ದೇವತೆಗಳು ನೆಲೆಸಿರ್ತಾರೆ ಅಂತ ಈ ಪ್ರತಿಭಟನೆಯಲ್ಲಿ ಬಂದಂತ ಸಮಸ್ತ ನಮ್ಮ ನಾರಿ ಶಕ್ತಿಗೆ ನಾನು ಧರ್ಮಸ್ಥಳದ ಭಕ್ತಾದಿಗಳ ಪರವಾಗಿ, ವೇದಿಕೆಯ ಪರವಾಗಿ, ಎಲ್ಲ ಗುರುಗಳ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅಚ್ಚರಿ ಆಗ್ತದ. ಇವತ್ತಿನ ಈ ನಾರಿ ಶಕ್ತಿಯಲ್ಲಿ ನಾನು ನೋಡ್ತಾ ಇದ್ರೆ, ಪೂಜ್ಯರು ಕೂಡ ಹೇಳ್ತಾ ಇದ್ರು ಇದಕ್ಕೆ ತಾನೇ ರಾಘವರ ಮೇಲ್ ಬರ್ರಿ ಅಂತ ಹೇಳಿ. ನೋಡ್ತಾ ಇದ್ರೆ ನನಗೆ ಅಚ್ಚರಿ ಆಗ್ತದ, ಅಷ್ಟೇ ಖುಷಿ ಆಗ್ತಾ ಇದೆ. ಜಾತಿ, ಮತ, ಪಂಥ, ಪಕ್ಷ ಭೇದ ಮರೆತು ಎಲ್ಲಾ ನಾರಿಯರು ಇಲ್ಲಿ ಬಂದಿದ್ರಲ್ಲ, ವೀರೇಂದ್ರ ಹೆಗ್ಗಡೆ ಅವರು ನಿಮಗಾಗಿ ಏನ್ ಮಾಡಿದ್ದಾರೆ ಅನ್ನೋದು ಇದರ ಮೇಲೆ ಗೊತ್ತಾಗ್ತದೆ. ಪ್ರತಿಯೊಂದು ಬಡ ಮಹಿಳೆಗೆ, ಕುಟುಂಬಕ್ಕೆ, ಸ್ವಸಹಾಯ ಗುಂಪುಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ. ಅಂತವರ ಮೇಲೆ ನೀವು ಆರೋಪ ಮಾಡ್ಲಿಕ್ಕೆ ಹೊಂಟಿದ್ದೀರಿ. ಯಾರು ಆರೋಪ ಮಾಡೋ ಮಾನ್ಯರು? ಗಿರೀಶ್ ಮಟ್ಟಣ್ಣವರ್, ಮಾನ್ಯ ಪೊಲೀಸ್ ಅಧಿಕಾರಿಗಳಿಲ್ಲಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಆಗ್ರಹ ಮಾಡ್ತೀನಿ ವೇದಿಕೆ ಪರವಾಗಿ, ಪವಿತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದದ ಕೆಳಗಡೆ ನಿಂತು ಆಗ್ರಹ ಮಾಡ್ತೀನಿ, ಗಿರೀಶ್ ಮಟ್ಟಣ್ಣವರ ಇತಿಹಾಸ ಒಂದ್ ಸ್ವಲ್ಪ ತಲೆಗೆ ನೋಡ್ರಿ. ಶಾಸಕರ ಭವನದ ಮುಂದ ಬಾಂಬ್ ಬಿಟ್ಟು ತನ್ನ ಹೆಸರು ಮಾಡ್ಕೊಳ್ಳಿಕ್ ಹೋದಂತ ವ್ಯಕ್ತಿ ಗಿರೀಶ್ ಮಟ್ಟಣ್ಣವರ್. ಅಂತ ಒಬ್ಬ ನಾಲಾಯಕನ ಮಾತುಗಳನ್ನು ಕೇಳಿ ನೀವು ಯಾರೋ ಒಬ್ಬ ಅನಾಮಿಕನ ತಂದು ಹದಿಮೂರು ಸ್ಥಳಗಳನ್ನು ಗುರುತಿಸ್ತೀರಿ. ಅಚ್ಚರಿ ಆಗ್ತದೆ ನಿಮಗೆಲ್ಲ. ಇನ್ನೊಂದು ಮಾತನ್ನ ನಾನು ಹೇಳ್ತೀನಿ, G P R, ground penetrating radar, ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಹಿಂದೂಗಳ ಜೈನರ ಭಾವನೆಗಳಿಗೆ ಧಕ್ಕೆ ತರೋಗೋಸ್ಕರ ಆ ಮಷೀನ್ ಅನ್ನು ಈ ಸರ್ಕಾರ ತಂದಿದೆ. ಎಂತ ದುರ್ದೈವ ರೀ. ಇದಕ್ಕೆ ತಾನೇ ನನ್ನ ಮಿತ್ರ ಹೇಳ್ತಾ ಇದ್ರು, ಉಮೇಶ್ ಅವರು ಎಲ್ಲ ಮಾತನಾಡಿದಂತ ಅರುಣ್ ಶಾಪೂರ್ ಅವರು ಇರ್ಬೋದು, ಈ ಎಲ್ಲಾ ಅನಾಮಿಕರು, ಗಿರೀಶ್ ಮಟ್ಟಣ್ಣವರು, ಅವ ಒಬ್ಬವ ಲೋಫರ್ ಯೂಟ್ಯೂಬ್ ಸಮೀರ್, ಇವರ ಮೇಲೆ ಸಂಪೂರ್ಣ ತನಿಖೆ ಆಗಬೇಕು. ಕೇವಲ ಎಸ್ I T ಇಂದ ಮಾಡಬೇಡ್ರಿ ಮುಖ್ಯಮಂತ್ರಿಗಳೇ, ಎನ್ I A ಹಾಗೂ ಸಿಬಿಐ ಇಂದ ನೀವು ತನಿಖೆ ಮಾಡ್ರಿ ಅಂತ ಹೇಳಿ ನಾವು ಆಗ್ರಹ ಮಾಡ್ತೀವಿ. ಇಲ್ಲಿ ನೋಡ್ರಿ, ಇವತ್ತು ಪಾಪ ನನಗೊಬ್ಬ ಹೆಣ್ಣು ಮಗಳು ಹೇಳ್ತಾ ಇದ್ರು ಬರ್ಬರ್ತಾ ಈ ಪ್ರತಿಭಟನೆಯಲ್ಲಿ, ನಾನು ಆಸಿಫ್ ವಾಲಿಕರ್ ಅವರು ಮಾತನಾಡ್ತಾ ಇದ್ದೀವಿ ಸರ್, ಬಹಳ ನಮ್ಮ ಯಾವುದೇ ಧರ್ಮ ನೋಡಿಲ್ಲ ವೀರೇಂದ್ರ ಹೆಗ್ಗಡೆ ಅವರು ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೂ ಕೂಡ, ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳಿಗೂ ಕೂಡ ಸಹಾಯ ಮಾಡಿದ್ದಾರೆ. ಜೈನ್, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲರಿಗೂ ಸಹಾಯ ಮಾಡಿದಂತ ವ್ಯಕ್ತಿ ವೀರೇಂದ್ರ ಹೆಗ್ಗಡೆ ಅವರು. ಅಂತವ್ರ ಮೇಲೆ ನೀವು ಆಪಾದನೆ ಮಾಡ್ತೀರಿ. ನಾಳೆ ಹೇಳಿದ್ರಿ ಇದೇ ಉಮೇಶ್ ಅವರು, ನಾಳೆ ರಾಘು ಅಣ್ಣಿಗೇರಿ ಬಂದು ಇನ್ನೊಂದ್ ಕಡೆ ಎಲ್ಲ ಜಾಗ ತೋರಿಸ್ತಾರಪ್ಪ. ಮಾನ್ಯ ಮುಖ್ಯಮಂತ್ರಿಗಳೇ, ಅದನ್ನ ಸತ್ಯ ಶೋಧನೆ ಮಾಡ್ಲಿಕ್ಕೆ ನೀವು ಗ್ರೌಂಡ್ ಪೆನೆಟ್ರೇಟಿಂಗ್ ರೇಡಾರ್ ತರ್ತೀರಾ? ಇನ್ನೊಬ್ಬ ಬರ್ತಾನ ನಾಳೆ ಎಕ್ಸ್ ವೈ ಝೆಡ್ ಬರ್ತಾನ, ಆ ಮಸೀದಿ ಕೆಳಗಡೆ ಬರ್ತಾನ, ಒಂದು ದರ್ಗಾ ಕೆಳಗಡೆ ಬರ್ತಾನ, ಒಂದು ಗುಡಿ ಕೆಳಗಡೆ ಬರ್ತಾನ, ಒಂದು ಚರ್ಚ್ ಕೆಳಗಡೆ ಬರ್ತಾನ. ಅದನ್ನೆಲ್ಲಾನು ನೀವು ತನಿಖೆ ಮಾಡ್ಕೊಂಡು ಕೂಡ್ತೀರಿ. ಬಡವ್ರು ಹೊಟ್ಟಿ ತುಂಬು ಕೆಲಸ ಮಾಡ್ರಿ ಮುಖ್ಯಮಂತ್ರಿಗಳೇ, ಬಡವರು ಹೊಟ್ಟಿ ತುಂಬು ಕೆಲಸ ಮಾಡ್ರಿ. ದಾರಿ ಹೋಗರ ಮಾತು ಕೇಳಿ ಅಮಾಯಕ.
ಮಾತು ಕೇಳಿ ಇಷ್ಟು ಜನರು ಹೊಟ್ಟಿ ಮೇಲೆ ನೀವು ವೀರೇಂದ್ರ ಹೆಗ್ಗಡೆ ಅವರಿಗೆ, ಧರ್ಮಸ್ಥಳದ ಭಕ್ತಾದಿಗಳಿಗೆ ನೀವು ಇವತ್ತು ಪೆಟ್ಟು ಕೊಟ್ಟಿಲ್ಲ. ಸಮಸ್ತ ರಾಷ್ಟ್ರ ಭಕ್ತರಿಗೆ ಜಾತ್ಯತೀತವಾಗಿ ಇವತ್ತು ಕರ್ನಾಟಕದ ಸರ್ಕಾರ ಪೆಟ್ಟು ಕೊಟ್ಟಿದೆ. ಈ ಭಾರತ ಹೇಳ್ತದೆ, ಹಿಂದೆ ಒಬ್ಬ ನಮ್ಮ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಹೇಳ್ತಾರೆ, ಭಾರತ್ कोई भूमि का टुकड़ा नहीं है, भारत कोई भूमि का टुकड़ा नहीं है, भारत एक जीता जागता राष्ट्र पुरुष है। ये वंदन की धरती है, अभिनंदन की धरती है, ये अर्पण की भूमि है, ये तर्पण की भूमि है। इसकी नदी नदी हमारे लिए गंगा है, इसका कंकर कंकर हमारे लिए शंकर है। हम जिएंगे तो इस भारत के लिए, मरेंगे तो भी इस भारत के लिए। मरने के बाद भी गंगा जल में बहती हुई हमारी अस्थियों को कोई कान लगाकर सुनेगा तो एक ही आवाज आएगी, भारत माता की जय, भारत माता की, भारत माता की, वंदे वंदे ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ಧರ್ಮಸ್ಥಳ ಭೂಲೋಕದ ಸ್ವರ್ಗ. ಅಲ್ಲಿ ಎಲ್ಲರಿಗೂ ಯಾವುದೋ ಜಾತಿ ಪಾತಿ ಸ್ಪರ್ಶ ಅಸ್ಪರ್ಶತೆ ಯಾವುದೂ ನೋಡಂಗಿಲ್ಲ. ಅಂಥ ಒಬ್ಬ ದೇವಮಾನವ, ಆ್ಯಕ್ಚುಲಿ ಅವ್ರು ಅನ್ಕೊಳ್ಳಲ್ಲ, ನಾವು ನಾವು ಅವ್ರಿಗೆ ದೇವಮಾನವ, ನಡೆದಾಡೋ ಮಂಜುನಾಥ್ ಅಂತೀವಿ. ಅಂಥವ್ರ ಮೇಲೆ ಈ ಸಮೀರ ತಿಮ್ಮರೌಡಿ ಯ ಮೆಟ್ಟನವರ, ಗಿರೀಶ್ ಮೆಟ್ಟನವರ ಇವರನ್ನ ಸರ್ಕಾರ ತಕ್ಷಣದಿಂದ ಬಂಧಿಸಬೇಕು. ನೋಡಿದ್ರಲ್ಲ ಅವ್ರು ಎಲ್ಲಿಂದ ತೋರಿಸಿದ್ರಿ, ಎಲ್ಲ ಹಡ್ಡಿದ್ರಿ ಮಾಡಿದ್ರಿ ಆಯಿತು. ಇನ್ನು ಮುಂದೆ ನಮ್ಮ ಮೆರವಣಿಗೆಯ ಇದೇನಿದು ಸಕ್ಸಸ್ಫುಲ್ ಇದೇನು ಆಯ್ತಲ್ಲ, ಇದ್ರದ್ದು ಒಂದೇ ಗುರಿ ಅಂದ್ರೇನ ಆ ನಾಲ್ಕು ಜನರನ್ನ ಬಂಧಿಸಬೇಕು, ಅವರಿಗೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಸಮಸ್ತ ಬಿಜಾಪುರ ಜಿಲ್ಲಾ ಜೈನ ಸಮಾಜದ ವತಿಯಿಂದ ನಾವು ಒತ್ತಾಯ ಮಾಡ್ತೀವಿ. ಅದು ಮುಂದೆ ಇದೇ ರೀತಿ ಇದು ಸರ್ಕಾರ ನಿನ್ನೇನೋ ಒಂದು ನಿರ್ಣಯ ತಗೊಂಡದ, ಇದನ್ನೆಲ್ಲ ಬಂದ್ ಮಾಡಿಸ್ಬೇಕಂತ ವ್ಯವಸ್ಥೆ ಮಾಡಿದ ಕೇಳಿದ್ದೀವಿ. ಒಂದು ವೇಳೆ ಅದು ಆಗಲಿಲ್ಲ ಅಂದರೆ ಮುಂದಿಂದು ನಾವು ರಸ್ತೆ ತಡೆ ಮಾಡ್ತೀವಿ, ಆಮೇಲೆ ಆಮರಣಾಂತ ಹೋರಾಟ, ಆಮೇಲೆ ಕೋರ್ಟ್ಗೆ ಹೋಗ್ತೀವಿ ನಾವು. ಇಲ್ಲಿ ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಜೀವಂತ ಇದೆ. ನಾವು ಕೋರ್ಟಿಗೆ ಹೋಗಿ ಕೋರ್ಟ್ನಿಂದ ಪಿ ಐ ಎಲ್ ಸಲ್ಲಿಸಿ ಆ ನಾಲ್ಕು ಜನರನ್ನ ಬಂಧಿಸ್ಲಕ್ಕ ಕೋರ್ಟ್ನಿಂದ ಆರ್ಡರ್ ತರಕ್ಕೆ ಪ್ರಯತ್ನ ಮಾಡ್ತೀವಿ. ಶೀತಲ್ ಕುಮಾರ್ ಹೋಗಿ ಬಿಜಾಪುರ ಜಿಲ್ಲಾ ಜೈನ ಸಮಾಜ.
ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಕೇಳ ಬಯಸೋದು ಏನೆಂದರೆ, ಎಸ್ ಐ ಟಿ ತನಿಖೆಗೆ ಕೊಟ್ಟಿದ್ದೀರಿ, ಸಂತೋಷವಾಯಿತು. ಆದರೆ ಅಲ್ಲಿ ಏನೂ ಹೊಂಡ್ತಾ ಇಲ್ಲ. ಯಾವ ಅನಾಮಿಕ ಅದಾನ, ಆ ಎಸ್ ಐ ಟಿ ತನಿಖೆ ಸಂಪೂರ್ಣ ವೆಚ್ಚವನ್ನು ಆ ಅನಾಮಿಕನ ಮೇಲೆ ಹಾಕಬೇಕು ಮತ್ತು ಆ ಅನಾಮಿಕನ ಹಿಂದೆ ಯಾರಿದ್ದಾರೆ ಅವರು ತನಿಖೆ ಆಗಲಿ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಇವತ್ತು ಕೇಳ್ಕೊತೀನಿ.
ನಿಜವಾಗಲೂ ಕೂಡ ಅದು ಪುಣ್ಯಕ್ಷೇತ್ರ. ಅದು ಆ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಎಲ್ಲೋ ಒಂದು ರೀತಿ ಅಶಾಂತಿ ತರುವಂತಹ ಒಂದು ವಾತಾವರಣ ನಿರ್ಮಾಣ ಮಾಡ್ತಿದ್ದಾರೆ. ಈಗಾಗಲೇ ಭಕ್ತರು ಈ ಹಿಂದೆ ಮೂವತ್ತು ಸಾವಿರ ಜನ ಭಕ್ತಾದಿಗಳಲ್ಲಿ ಹೋಗ್ತಾ ಇದ್ದರೆ, ಇವತ್ತು ನಮ್ಮ ಸಿದ್ದರಾಮಯ್ಯನವರ ಯೋಜನೆಯಿಂದ ಸುಮಾರು ಎಂಬತ್ತು ಸಾವಿರ ಜನರು ಅಲ್ಲಿಗೆ ಭಕ್ತಾದಿಗಳಾಗಿ ಬರ್ತಾ ಇದ್ದಾರೆ. ಆ ಒಂದು ಶ್ರೇಯಸ್ಸನ್ನು, ಅಭಿವೃದ್ಧಿಯನ್ನು ಸರಿಸಲಿಕ್ಕೆ ಆಗದೇ ಇರತಕ್ಕಂಥ ಕೆಲವೊಂದು ಕೆಲವೊಬ್ಬರ ಕುಮ್ಮಕ್ಕಿನಿಂದ ಇಲ್ಲದೇ ಇರತಕ್ಕಂಥ ಜಾಗದಲ್ಲಿ ಏನೋ ಇದೆ ಎನ್ನುವಂತಹ ಭೂತವನ್ನು, ಏನು ಗಾಳಿ ಗಾಳಿ ಮಾತು ಅಂತ ಹೇಳ್ತಾರೆ, ಒಂದು ಭೂತವನ್ನು ಸುಮ್ಮನೆ ಮಾತು ಮಾತಿನ ಭೂತವನ್ನು ಬಿಡೋದ್ರ ಮೂಲಕವಾಗಿ ಒಂದು ಅಶಾಂತಿಯನ್ನು ಉಂಟು ಮಾಡ್ತಾ ಇದ್ದಾರೆ. ಇಂತಹ ವಾತಾವರಣ ಯಾವುದೇ ಪುಣ್ಯಕ್ಷೇತ್ರಕ್ಕೆ ಬರಬಾರ್ದು ಎನ್ನುವಂತಹ ಮಾತನ್ನು ಹೇಳ್ತಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಧರ್ಮಕ್ಷೇತ್ರ ಅದು ಪುಣ್ಯಕ್ಷೇತ್ರ, ಅದು ಯಾವತ್ತೂ ಧರ್ಮದಿಂದಲೇ ಮನುಷ್ಯ ಬದುಕಬೇಕು ಎನ್ನುವಂತಹದ್ದು ಸಿದ್ಧಾಂತ ಇದೆ. ಹಾಗಾಗಿ ಎಂತಹ ಮಂತ್ರಿ ಮಹೋದಯರೇ ಅಲ್ಲಿ ಧರ್ಮಕ್ಕೋಸ್ಕರವಾಗಿ ಯಾಚನೆ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವೆಲ್ಲ ಕಂಡಿದ್ದೇವೆ. ಹಾಗಾಗಿ ಆ ಧರ್ಮಸ್ಥಳದಲ್ಲಿ ಇರುವಂತಹ ಪುಣ್ಯಕ್ಷೇತ್ರವನ್ನು ಅಲ್ಲಿ ಮಂಜುನಾಥ ಸ್ವಾಮಿ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಯಾರು ತಪ್ಪು ನಡೀತಾ ಇದ್ದಾರೆ ಅವರಿಗೆ ಶಿಕ್ಷೆಯನ್ನು ಕೂಡ ಅಣ್ಣಪ್ಪ ಸ್ವಾಮಿ ಕೊಡ್ತಾ ಇದ್ದಾನೆ ಎನ್ನುವಂತಹದ್ದು ಜಾಹೀರಾಗಿದೆ. ಆ ದೃಷ್ಟಿಯಿಂದ ನಾವು ಅದನ್ನು ನಂಬಿಕೆಯಲ್ಲಿರ್ತಕ್ಕಂಥವ್ರು, ನಾವೆಲ್ಲ ಭಕ್ತ ಸಮೂಹ ನಂಬಿಕೆಯಲ್ಲಿರ್ತಕ್ಕಂಥವ್ರು. ಆ ನಂಬಿಕೆಗೆ ದ್ರೋಹ ಬರುವಂತಹ ರೀತಿಯಾದಂತಹ ವರ್ತನೆಯನ್ನು ಸರ್ಕಾರವಾಗಲೇ ಆಗಲಿ ಬೇರೆ ಯಾವುದೇ ಸಮುದಾಯವೇ ಆಗಲಿ ಅಂತಹ ಕೆಲಸವನ್ನು ಮಾಡಬಾರ್ದು ಎನ್ನುವಂತಹ ಮಾತನ್ನು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಒಳ್ಳೆಯದಾಗಲಿ ಎಲ್ಲರಿಗೂ.
अनुकूल हुआ धर्मस्थला से क्या भी नहीं, सस्ती बड्डी से लोन देते हैं, सब तरह से करते हैं। किसी को भी घर नहीं रहा तो बच्चे नहीं, कोई भी नहीं रहे तो भी उनको घर भी बना को दे रही, मास्टर कार्ड दे रही। ये क्या देने का, ये क्या भी नहीं, एक महीना डालते एक महीना नहीं। ये लक्ष्मी ये क्या करते हैं हमारे धर्मस्थला से हर बूढ़े लोगों को हर हर महीने के एक एक हजार रुपये धर्मस्थला से आ रहा हमना। ये सब अनुकूल करे, सस्ती बड्डी से पैसा देता है, सब करता है। उनके ऊपर ऐसा अपराध नहीं डालना, गलत होता है इनका। सब अनुकूल दे रहे, क्या करते हैं? सस्ती बड़े पैसा मांगने गए तो काम भी दस रुपये पंद्रह रुपये बड्डी से पैसा देता है। हमना साठ पैसे से बड्डी से पैसा मिलता, अनुकूल मिलता है, यहाँ भरने का भी मिलता है, लेने का भी मिलता। हमना हर अनुकूल है बोल हम सब जने इतने सब लोग आके इधर ये करें। हमारे क्या नहीं, वीरेंद्र हेगड़े उनको क्या भी उनको बाल धोखा भी नहीं होने देते हमें। हमें सब कुछ है, सब मुस्लिम हिंदू सब लोग इधर की जमा हुई है धर्मस्थला बचाने के बारे में। हम उसे बचा को भी रहते हैं और उसको ये भी करते हैं, होराಟ करते हैं। इससे भी आगे जाने का रहता है, हम आगे भी जाते हैं। हम ಒಟ್ಟು से धर्मस्थला को हमें कुछ भी होने देते नहीं। वीरेंद्र हेगड़े के हमें पीछे पूरे जने सबूत है, हिंदू मुस्लिम सब कोई भी नहीं, हम सब भान भाई, सब जने में एक तरह हैं। तो हमारे क्या भी नहीं, हमारे वीरेंद्र हेगड़े को हमें कुछ भी होने देते नहीं। कहाँ तक जाओ बोलते हैं वहाँ तक जाते हैं हमें। ऐसा बोल के मैं हूँ फातिमा नदाब।
ಅರೆ ಅಧ್ಯಕ್ಷರೇ.